ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸುಮಾರು ನೂರಾರು ವರ್ಷಗಳಿಂದ ಸಂಗೀತ ಕಲಿಯುವ ಮಕ್ಕಳ ಸಂಗೀತ ಕಾಶಿ ಎಂದೇ ಕರೆಯುವ ಗದುಗಿನ ಕುಮಾರೇಶ, ಪಂಚಾಕ್ಷರಿ, ಪುಟ್ಟರಾಜ ಮತ್ತು ಕಲ್ಲಯ್ಯಜ್ಜನವರ ಪರಂಪರೆಯಲ್ಲಿ ನಡೆದು ಬರುತ್ತಿರುವ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಸಂಗೀತ ಪರೀಕ್ಷಾ ಕೇಂದ್ರ ನಡೆಸುತ್ತಿರುವುದನ್ನು ಹುಬ್ಬಳ್ಳಿಗೆ ವರ್ಗಾಯಿಸಿರುವುದನ್ನು ಶಿಫ್ಟ್ ಮಾಡಿರುವುದು ವಿರೋಧಿಸಿ ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಸಂಗೀತ ಮಕ್ಕಳು ಅಂಧ ಅನಾಥ ಅಂಗವಿಕಲ ಮಕ್ಕಳೊಂದಿಗೆ ಆಟವಾಡುತ್ತಿರುವ ಕುಲಪತಿಯವರ ಈ ಕ್ರಮಕ್ಕೆ ಗದುಗಿನ ಕಲ್ಲಯ್ಯಜ್ಜನವರು ಖುದ್ದಾಗಿ ಬೀದಿಗಿಳಿದು ಹೋರಾಟಕ್ಕೆ ನಿಂತಿರುವುದನ್ನು ನೋಡಿದರೆ ರಾಜ್ಯ ಸರ್ಕಾರ ಅಂಗವಿಕಲರ ಮಕ್ಕಳ ಬಗ್ಗೆ ಕಾಳಜಿ ಇಲ್ಲವೆಂಬುದು ತಿಳಿದುಬರುತ್ತದೆ. ಇಂಥ ಕುಲಪತಿಗಳಿಂದ ನೂರಾರು ಅಂಧ ಅನಾಥ ಅಂಗವಿಕಲ ಮಕ್ಕಳು ಪರದಾಡುವಂತೆ ಮಾಡಿರುವುದನ್ನು ಗಮನಿಸಿ ತಕ್ಷಣದಿಂದ ಸಂಗೀತ ಪರೀಕ್ಷಾ ಕೇಂದ್ರ ಸಂಗೀತ ಕಾಶಿ ಎನಿಸಿಕೊಂಡ ಗದುಗಿನಲ್ಲಿಯೇ ಇಲ್ಲವೇ ಆಶ್ರಮದಲ್ಲಿಯೇ ಎಂದಿನಂತೆ ನಡೆಸಬೇಕೆಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಇಲ್ಲಿಯವರೆಗೆ ವೀರೇಶ್ವರ ಪುಣ್ಯಾಶ್ರಮದ ಮಕ್ಕಳು ಬೀದಿಗಿಳಿದಿರುವುದು ಇತಿಹಾಸವೇ ಇಲ್ಲ. ಅಂಗವಿಕಲ ಮಕ್ಕಳಿಗೆ ತೊಂದರೆ ಮಾಡುತ್ತಿರುವ ಮತ್ತು ಪುಣ್ಯಾಶ್ರಮ ಎಂದು ಹೆಸರು ಪಡೆದ ಮತ್ತು ಆಶ್ರಮದ ಪೂಜ್ಯರಾದ ಕುಮಾರೇಶ, ಪಂಚಾಕ್ಷರಿ, ಪುಟ್ಟರಾಜರಿಗೆ ಅವಮಾನ ಮಾಡಿದಂತಾಗುತ್ತದೆ ಎಂದು ಕಲ್ಲಯ್ಯಜ್ಜನವರು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿರುತ್ತಾರೆ. ಕಾರಣ ಕೂಡಲೇ ಪರೀಕ್ಷಾ ಕೇಂದ್ರವನ್ನು ವೀರೇಶ್ವರ ಪುಣ್ಯಾಶ್ರಮದಲ್ಲಿ ನಡೆಸಬೇಕೆಂತೇಳಿ ಸರ್ಕಾರಕ್ಕೆ ಒತ್ತಾಯಿಸಿ ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಲ್ಲಯ್ಯಜ್ಜನವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯಪಡಿಸಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಮನೆ ಬಾರ್ಸೋರ್ನ, ತಬಲಾದವ್ರನ್ನ, ತಾನ್ಪುರಿ ಬಾರ್ಸೋರ್ನ, ಇವೆಲ್ಲ ರೈಟ್ರನ್ನ, ಬರೆಯೋರ್ನ, ಇವರೆಲ್ಲರನ್ನ ಬಡ ಮಕ್ಕಳು, ಅಂಧ ಅನಾಥ ಮಕ್ಕಳು, ದೀನದಲಿತ 1 ರೂಪಾಯಿ ಗತಿ ಇಲ್ದಂತ ಇರ್ತಕ್ಕಂಥ ಮಕ್ಕಳು ಎಕ್ಸಾಮ್ಗೆ ಹೆಂಗೆ ತೊಗೊಂಡು ಹೋಗ್ಬೇಕು? ಅಲ್ಲಿ ಹುಬ್ಳಿ ಧಾರವಾಡ ತನಕ ಗಾಡಿ ತೊಗೊಂಡು ಹೋಗ್ಬೇಕು. ಅವ್ರಿಗೆ ಊಟ ಏನು, ಉಪಚಾರ ಏನು, ಇವ್ರನ್ನ ಕರ್ಕೊಂಡು ಅಡ್ಡಾಡೋದು ಯಾರು? ಸಣ್ಣ ಸಣ್ಣ ಮಕ್ಕಳದವು, ಇವ್ರಿಗೆ ಗೊತ್ತಾಗೋದಿಲ್ಲ. ಕುಲಪತಿಗೆ ನಾಚಿಕೆ ಬರ್ಬೇಕು, ಇವರಿಗೆ ನಾಚಿಕೆ. ಅಂತ ನಾಚಿಕೆ ಗೆಡ್ತನ ಮಾಡ್ತಕ್ಕಂಥ ಕುಲಪತಿಗೆ ನಾವು ಇಡೀ ಗದಗಲ್ಲ, ಇಡೀ ನಮ್ಮ ಕರ್ನಾಟಕದಿಂದ ಧಿಕ್ಕಾರವನ್ನು ನಾವು ಕೂಗ್ತೀವಿ. ನಾವು ಸರ್ಕಾರ ಇಷ್ಟು ಯಾಕೆ ವಿರೋಧ ಮಾಡ್ತಾರೆ, ಯಾಕೆ ದ್ರೋಹ ಮಾಡ್ತಾರೆ, ಕಣ್ಣಿಲ್ದಾರ ಅಂದ್ರೆ ಇವ್ರ ಸರ್ಕಾರಕ್ಕೆ ಒಂದು ಕಿಮ್ಮತ್ತಿಲ್ಲ. ಇಡೀ ನಾನು ಒಂದು ಸಲ ಸಂದರ್ಭ ಬಂತಂದ್ರೆ ಇಡೀ ನಮ್ಮ ಉತ್ತರ ಕರ್ನಾಟಕದ ಭಕ್ತರಿಗೆ ನಾನು ನಿಮ್ಮ ಸರ್ಕಾರಕ್ಕೆ ಎಚ್ಚರ ಕೊಡಬೇಕಾಗುತ್ತೆ. ಭಕ್ತರನ್ನ ಹಿಡ್ಕೊಂಡ್ರೆ ನೀವು ಇದನ್ನ ಎಚ್ಚರ ಮನಗೊಂಡು ನೀವು ಶೀಘ್ರದಲ್ಲಿ ಇವತ್ತು ಎಷ್ಟೊತ್ತಿದ್ರು ನೀವು ಸಂಗೀತ ಕ್ಷೇತ್ರನ ಗದಗ ನೀವು.